ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಅಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಆ್ಯಂಡ್ ಮೋರ್ ಓವರ್ ಇವತ್ತು ಸ್ವಲ್ಪ tricky market, market big gap up ಆದ್ದರಿಂದ ನಾನು ಸ್ವಲ್ಪ ವೆಯ್ಟ್ ಮಾಡ್ತಿದ್ದೆ ರಿಟ್ರೇಸ್ಮೆಂಟ್ಗೆ. ಬೆಳಿಗ್ಗೆ ರಿಟ್ರೇಸ್ಮೆಂಟ್ ಮಾರ್ಕೆಟ್ ನೀಟಾಗಿ ರಿಟ್ರೇಸ್ಮೆಂಟ್ ಬರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ಹೆಚ್ಚಿಗೆ ಟೆನ್ಷನ್ ತೊಗೊಂಡು ಟ್ರೇಡ್ ಮಾಡಲಿಕ್ಕೆ ಹೋಗಲಿಲ್ಲ. ಒಂದು ಟ್ರೇಡ್ನ ಮಾಡಿದೆ, ಅದು ಸೊ ಆ ಟ್ರೇಡು ಆ್ಯಕ್ಚುಲಾಗಿ ಬಂದು ಒಂದು ಏಳೆಂಟು ಪಾಯಿಂಟ್ ಪ್ರಾಫಿಟ್ ತೋರಿಸ್ತಾಯಿತ್ತು, ಬಟ್ ಸಡನ್ ರಿಟರ್ನ್ ಆಯಿತು. ಸೊ ಹಾಗಾಗಿ ನಾನು ಕೂಡ ಅದನ್ನು ಕ್ಲೋಸ್ ಮಾಡಬೇಕಾಗಿ ಬಂತು. ಸೊ ನಿಮಗೆ ಎಲ್ಲಿ ಟ್ರೇಡ್ ಮಾಡಿದೆ ಅನ್ನೋದಕ್ಕಿಂತ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ, ಸೊ ಆಲ್ಮೋಸ್ಟ್ ಇಷ್ಟನೇ ಇವತ್ತು ದುಡ್ಕೊಂಡಿರೋದು. Let refresh it and close the day, ಓಕೆನಾ? ಸೊ ಇವತ್ತು ನಾನು ಆ್ಯಕ್ಚುಲಿ ಪುಟ್ ಸೈಡ್ ಟ್ರೇಡ್ ಅಂತೂ ಮೈಂಡ್ ಸೆಟ್ಟಲ್ಲಿ ಇರಲಿಲ್ಲ ಬಿಡಿ. ಸೊ ಹಾಗಾಗಿ only call side trade mind ಸೆಟ್ಟಲ್ಲೇ ಇತ್ತು. ಸೊ ಇವತ್ತು ಆ್ಯಕ್ಚುಲಾಗಿ ಬೆಳಗ್ಗೆ ಮಾರ್ಕೆಟ್ ಓಪನ್ ಆದಾಗ ನಾನು ಈ ಲೆವೆಲ್ ತನಕ ಬಂದರೆ ಟ್ರೇಡ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ. ನಂದು ಕೀ ಲೆವೆಲ್ ಈ ಲೆವೆಲಿಗೆ ವೆಯ್ಟ್ ಮಾಡ್ತಾ ಇದ್ದೆ. ಮಾರ್ಕೆಟಲ್ಲಿ ಸ್ಟೂಡೆಂಟ್ಸ್ಗೂ ಕೂಡ ಹೇಳಿರ್ತೀನಿ ಆಲ್ಮೋಸ್ಟ್ ಕೀ ಲೆವೆಲಿಗೆ ವೆಯ್ಟ್ ಮಾಡಿ ಅಂತ. ಸೊ ಬರಲಿಲ್ಲ ಮಾರ್ಕೆಟು, ಸಡನ್ನಾಗಿ ಬ್ರೇಕ್ಔಟ್ ಮಾಡಿ ಮೇಲೋಯ್ತು. ಸೊ ಬ್ರೇಕ್ಔಟ್ ಮಾಡಿ ಮೇಲೋದಾಗ ಇಷ್ಟು ದೊಡ್ಡ ಬೆ ಗ್ಯಾಪ್ ಅಪ್ ಆಗಿರೋದ್ರಿಂದ ಇನ್ನೂ ಮೇಲೋಗುತ್ತೆ ಅನ್ನೋದು ಕಷ್ಟ. ಹಾಗಾಗಿ ವೆಯ್ಟ್ ಮಾಡ್ತಿದ್ದೆ ನಾನು. ರಿಟ್ರೇಸ್ಮೆಂಟ್ ಬಂದಾಗ ನಾನಿಲ್ಲಿ ಆ್ಯಕ್ಚುಲಿ ಇಲ್ಲೇ ಟ್ರೇಡ್ ಎತ್ಕೊಂಡೆ ನಾನು. ಇಲ್ಲಿ ರಿಟ್ರೇಸ್ಮೆಂಟಲ್ಲಿ ಈ ಲೆವೆಲಲ್ಲೇ ಟ್ರೇಡ್ ತೊಗೊಂಡೆ ನಾನು. ಮಾರ್ಕೆಟು ಲೈಕ್ ಸ್ಲೋ ಆಗೋಯ್ತು, ವೆರಿ ಸ್ಲೋಯಿಶ್ ಮೂಮೆಂಟಿಗೆ ಬಂತು. ಸೊ ಹೆಂಗೆ ಅಂದರೆ ನಮಗೆ ಬರೀ ಮೂರು ಪಾಯಿಂಟ್ ನಾಲ್ಕು ಪಾಯಿಂಟ್ ಸ್ಟಾಪ್ ಟಾರ್ಗೆಟು, ಏಳು ಪಾಯಿಂಟ್ ತನಕಲೂ ಟಾರ್ಗೆಟ್ ತೋರಿಸ್ತಾ ಇತ್ತು. ಸೊ ನಾನು ಇಲ್ಲಿ ತನಕ ವೆಯ್ಟ್ ಮಾಡಲಿಲ್ಲ. ಆ್ಯಕ್ಚುಲಿ ಸುಮಾರು ಒಂದು ಅರ್ಧ ಗಂಟೆ ಟೈಮ್ ವೆಯ್ಟ್ ಮಾಡಬೇಕಿತ್ತು. ಅರ್ಧ ಗಂಟೆ ಟೈಮ್ ನಾನು ವೆಯ್ಟ್ ಮಾಡಲಿಲ್ಲ. ವೆಯ್ಟ್ ಮಾಡಿದರೆ ಈ candle very good capturing movement ಆಗ್ತಿತ್ತು. ಸೊ ಹಾಗಾಗಿ ಲೈಕ್ ಇಲ್ಲೇ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆದೆ. ಮನ ಎಕ್ಸ್ಪೆಕ್ಟೆಡ್ ಮಾಡ್ತಾ ಇದ್ದೆ ಮಾರ್ಕೆಟ್ ಅಗೇನ್ ಏನಾದರೂ ಕೆಳಗಡೆ ಬಂದರೆ ನೋಡೋಣ ಅಂತ. ಮಾರ್ಕೆಟ್ ಮತ್ತೆ ಕೆಳಗಡೆ ಬರಲೇ ಇಲ್ಲ, ಸೇಮ್ ಲೆವೆಲಿಂದ ಅಗೇನ್ ರೀಬೌನ್ಸ್ ಆಗಿ ಮೇಲೋಯ್ತು. ಸೊ ಹಾಗಾಗಿ ಇವತ್ತು ಕನ್ಫ್ಯೂಷನ್, ಸ್ವಲ್ಪ ಕನ್ಫ್ಯೂಷನ್ ಇದ್ದ ಕಾರಣ ಜಾಸ್ತಿ ಟ್ರೇಡ್ ಮಾಡಲಿಕ್ಕೆ ಹೋಗಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.